ಧರ್ಮ ಸೂಕ್ಷ್ಮದ ನೆಲೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಆತ್ಮವಂತನಾಗಿದ್ದವನು ಮಾತ್ರ ಧರ್ಮ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಂಡು ಅದರ ಪ್ರಕಾರ ಮಾಡ್ಬೋದು. ಆಗ್ಲೇ ವಾಲಿ ಪ್ರಸಂಗ ಹೇಳಿದೆ ನಾನು. ಸುಗ್ರೀವನಿಗೂ ಶಿಕ್ಷೆ ಕೊಡ್ಬೇಕಾಗಿತ್ತಲ್ಲ ರಾಮ, ಅಲ್ವಾ? ಸುಗ್ರೀವ ಅದೇ ತಪ್ಪೇ ಮಾಡ್ಲಿಲ್ವಾ? ಅದು ಅಲ್ಲದೆ ಇನ್ನೊಂದು ತಪ್ಪು ಮಾಡಿದ, ಆಲಸ್ಯ. ರಾಮನಿಗೆ ಮಳೆಗಾಲ ಮುಗಿದ ತಕ್ಷಣ ನಿಮ್ಮ ಸೀತೆಯನ್ನು ಹುಡುಕೋಕೆ ಪ್ರಯತ್ನ ಮಾಡ್ತೀನಿ ಅಂದವನು ಮಾಡ್ಲೂ ಇಲ್ಲ. ಶಿಕ್ಷೆ ಕೊಡ್ಬೋದಾಗಿತ್ತಲ್ಲ. ಅದು ರಾಮ ಯಾಕೆ ಕೊಡ್ಲಿಲ್ಲ ಸುಗ್ರೀವನಿಗೆ ಅಂದೆ, ಸುಗ್ರೀವ ಬಂದು ಪಶ್ಚಾತ್ತಾಪ ಪಟ್ಟ, ಕ್ಷಮೆ ಕೊಡ್ದ. ಆತ್ಮವಂತನ ಬಹುದೊಡ್ಡ ಗುಣ ಅಂದ್ರೆ ಯಾರು ಶರಣಾಗತರಾಗಿದ್ದಾರೋ, ಯಾರು ಪಶ್ಚಾತ್ತಾಪ ಪಡ್ತಾರೋ ಅವ್ರಿಗೆ ಶಿಕ್ಷೆ ಇಲ್ಲ. ಧರ್ಮ ಸೂಕ್ಷ್ಮದಲ್ಲಿ ಬರುವಂತ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ, ದೀನನಾಗಿ ಬೇರೆ ಗತಿ ಇಲ್ಲದೆ ಬಂದು ಶರಣಾಗತರಾದವನು ಶತ್ರು ಆಗಿದ್ರು ಕೂಡ ಅವನಿಗೆ ಕ್ಷಮಿಸ್ಬೇಕು ಅಂತ. ಚೆನ್ನಾಗಿದೆ ನೋಡಿ. ಶತ್ರು ಆಗಿದ್ರು ಕೂಡ ಬಂದು ಕ್ಷಮೆ ಕೇಳಿದ್ರೆ ಬಿಟ್ಬಿಡ್ಬೇಕು. ವಾಲಿ ಕೇಳಲಿಲ್ಲ. ವಾಲಿಗೊಂದು ಅವಕಾಶನೂ ಕೊಟ್ಟಿದ್ದ ರಾಮ. ಮೊದಲೇ ದಿವಸ ಬಂದಾಗ ಹೊಡಿಲಿಲ್ಲ ಅವನ. ಹೇಳ್ದ, ಇಬ್ರು ಒಂದೇ ತರ ಕಾಣಿಸ್ತೀರಪ್ಪ, ಯಾರು ಸುಗ್ರೀವ ಯಾರು ವಾಲಿ ಅಂತ ಗೊತ್ತಾಗ್ಲಿಲ್ಲ ಅಂತ. ಹಣ್ಣಾಗಿ ಹೋಗಿದ್ದ ಸುಗ್ರೀವ. ಅಂದ್ರೆ ಅವಕಾಶ ಕೊಟ್ಟ ವಾಲಿಗೆ, ಹೋಗು, ನಿನ್ ಗೊತ್ತಾಯ್ತಲ್ಲ ಈಗ, ಈಗ ಅದು ಕ್ಷಮೆ ಕೇಳೋಕೆ ಅವಕಾಶ ಇದೆಯಾ ಅಂತ. ಅವನು ಕೇಳಲಿಲ್ಲ. ತಾರೆ ಹೇಳಿದ್ರು ಕೂಡ ಕೇಳಲಿಲ್ಲ. ಸೊಕ್ಕಿನಿಂದ ನಾನು ಯಾರು, ರಾಮ ಏನ್ ಮಾಡ್ತಾನೆ ನನಗೆ ಅಂತ ಅಹಂಕಾರದಿಂದ ಬಂದ, ಅದಕ್ಕೆ ಪೆಟ್ಟು ಬಿತ್ತು. ಇದನ್ನ ಬಹಳ ಗಮನ ಇಡ್ಬೇಕಾದ್ದು. ಆತ್ಮವಂತನಾದವನಿಗೆ ಏನ್ ಶಕ್ತಿ ಇರ್ತದೆ ಅಂತ. ರಾವಣನಿಗೂ ಹಾಗೆ ಮಾಡ್ಲಿಲ್ವಾ? ಮೊದಲೇ ದಿವಸ ಯುದ್ಧದಲ್ಲಿ ಅವನು ಹೊಡೆದು ರಥ ಹೋಗಿ ಕೈಯಲ್ಲಿ ಬಿಲ್ ಮುರಿದು ಬಿದ್ದು ಹೈರಾಣಾಗಿ ಹೋಗಿದ್ದ ರಾವಣ. ಆದ್ರೆ ಹೇಳ್ತಾನೆ, ಇವತ್ತು ಮನೆಗೆ ಹೋಗಪ್ಪ, ಸುಸ್ತಾಗಿದ್ಯಾ ನೀನು, ನಾಳೆ ಹೋಗಿ ಗಾಯಕ್ಕೆಲ್ಲ ಔಷಧಿ ಹಚ್ಕೊಂಡು ಹೊಸ ರಥ ತಗೊಂಡ್ ಬಾ ಮತ್ತೆ ಅಂತ. ಮತ್ತೊಂದು ಅವಕಾಶ ಕೊಡು, ಒಂದು ಅವಕಾಶ ಕೊಡ್ತೀನಿ ಬಾ. ಅವತ್ತಾದ್ರೂ ರಾಮ ಕ್ಷಮಿಸ್ಬಿಡು, ತಪ್ಪಾಯ್ತು ನಂದು ಅಂತ ಅಂದಿದ್ರೆ ರಾಮ ಖಂಡಿತ ಕ್ಷಮಿಸ್ತಿದ್ದ ಅವನ. ಇದು ಬಹುದೊಡ್ಡ ಧರ್ಮ ಸೂಕ್ಷ್ಮ, ಆತ್ಮವಂತವನಿಗಿರುವಂತಹದ್ದು. ಉಳಿದವರೆಲ್ಲ ಸಿಕ್ಕಿದ್ದಾನೆ ಹೊಡೆದ್ ಬಿಡ್ರಿ ಅಂತಾರೆ. ಆತ್ಮವಂತನಾದಂಥ ಮನುಷ್ಯ ಶತ್ರುವಾಗಿದ್ರು ಕೂಡ ಪಶ್ಚಾತ್ತಾಪ ದಗ್ಧನಾಗಿದ್ರೆ, ಅವನು ಕ್ಷಮಾರ್ಹನಾಗಿದ್ರೆ ಕ್ಷಮೆ ಕೊಟ್ಟು ಇಡ್ಬೇಕು ಅಂತ ಒಂದು ಮಾತು. ಅದನ್ನ ನಡೆಸಿ ತೋರಿಸಿದಂಥವನು ರಾಮ. ಬಹಳ ಚಂದದ ಮಾತದು. ಇನ್ನೊಂದು ಪ್ರಸಂಗ ಬಹಳ ಸೂಕ್ಷ್ಮವಾದ ಪ್ರಸಂಗ ರಾಮಾಯಣದಲ್ಲಿ. ಇದನ್ನ ಪ್ರತಿಯೊಂದು ಅಕ್ಷರವನ್ನು ಗಮನಿಸಿ ನೋಡಿದ್ರೆ ಮಾತ್ರ ಅರ್ಥ ಆಗುವಂಥದ್ದು. ಸೂಕ್ಷ್ಮ ಅಂತ ಕರಿತೀವಿ ಇದನ್ನ. ಇಲ್ಲಿ ರಾಮ ಎಂಥ ಆತ್ಮವಂತ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ಕತೆ ಪೂರ್ತಿ ಮುಂದೆ ಬಂದಾಗ ಹೇಳ್ತೀನಿ, ಸೂಕ್ಷ್ಮವಾಗಿ ಅಷ್ಟೇ ಹೇಳ್ಬೇಕು. ನೀನು ರಾಜ ಆಗ್ಬೇಕು ಅಂತ ಹೇಳಿದ, ರಾಜ ಯುವರಾಜ ಪಟ್ಟ ಮಾಡ್ತೀನಿ ಅಂತ ಹೇಳ್ದ ದಶರಥ. ಅದು ಹ್ಞೂ ಅಂದ ಹೋದ. ಸ್ವಲ್ಪ ಹೊತ್ತಿಗೆ ಮಂಥರೆ ಪ್ರಭಾವದಿಂದಾಗಿ ಕೈಕೇಯಿ ವನವಾಸಕ್ಕೆ ಹೋಗ್ಬೇಕು ಅಂತ ವರ ತಗೊಂಡ್ಲು. ಮತ್ತೆ ಕರೆಸ್ತಾನೆ ರಾಮನ್ನ, ಕರೆಸುತ್ತಾನೆ. ಎಚ್ಚರ ಎಲ್ಲ ಬಿದ್ದಿರ್ತಾನೆ, ಕಾಡಿಗೆ ಹೋಗು ಅಂತಾನೆ. ಇದೆಲ್ಲ ಕತೆ ಗೊತ್ತು. ಕಾಡಿಗೆ ಹೋಗು ಅಂದ್ರೆ ರಾಮ ನೀ ರಾಜ ಆಗು ಅಂದಾಗ ಯಾವುದು ವಿಶೇಷ ಸಂಭ್ರಮ ಇಲ್ಲದೆ ಹ್ಞೂ ಅಂದವನು ಅದೇ ರೀತಿ ಕೂಡ ಹೋಗ್ತೀನಿ, ಅದೇ ತೊಂದರೆ ಇಲ್ಲ ಅಂದ. ಅವನ ಮುಖದ ಮೇಲೆ ರಾಜ ಆದ್ರೂ ಅಷ್ಟೇನೆ, ಕಾಡಿಗೆ ಹೋಗೋದು ಅಷ್ಟೇನೆ. ಆತ್ಮವಂತರ ಲಕ್ಷಣ ಅದು, ಯಾವುದೂ ಚಿಂತೆ ಇಲ್ಲ. ಆದ್ರೆ ಅಲ್ಲೊಂದು ಸೂಕ್ಷ್ಮ ಇದೆ, ಬಹಳ ಗಮನಿಸಿ ನೋಡ್ಬೇಕಲ್ಲಿ. ಅವನು ಕೋಪಗೃಹದಿಂದ ಬರ್ಬೇಕಾದ್ರೆ ದರ್ಬಾರಿಗೆ ಹೋಗ್ತಾನೆ, ಮಹಾರಾಜನ ದರ್ಬಾರ್ ಇದೆಯಲ್ಲ ಅಲ್ಲಿ ಹೋಗ್ತಾನೆ. ಆ ಶ್ಲೋಕ ಎಷ್ಟು ಚೆನ್ನಾಗಿದೆ, ಬಹಳ ಬೆಲೆ ಬಾಳುವಂತ ಶ್ಲೋಕ ಇದು, ತುಂಬಾ ಬೆಲೆ ಉಳ್ಳಂತ ಶ್ಲೋಕ. ಅದನ್ನ ಒಳಗಿನ ಒಳಸುತ್ತುಗಳು ತಿಳ್ಕೊಳ್ಳದೆ ಹೋದ್ರೆ ಏನೂ ಅರ್ಥ ಆಗಲ್ಲ. ಅಭಿಷೇಚನಿಕಂ ಭಾಂಡಂ ಕೃತ್ವಾ ರಾಮಂ ಪ್ರದಕ್ಷಿಣ ಜನೈರ್ಜ ಗಾಮ ಸಾಕ್ಷೇಪೋ ದೃಷ್ಟಿಂ ತತ್ರ ವಿಚಾಲಯನ್ ಅಂತ ಅರ್ಥ ಬಹಳ ಚೆನ್ನಾಗಿದೆ. ರಾಮಚಂದ್ರ ತನ್ನ ಅಭಿಷೇಕಕ್ಕೆ ಅಂತ ಸಂಗ್ರಹಿಸಿಟ್ಟಿದ್ದ ಮಂಗಲ ದ್ರವ್ಯಗಳಿದ್ವಲ್ಲ, ಪಾತ್ರೆ, ತಟ್ಟೆ, ಆ ಸ್ವರ್ಣದ ಪಾತ್ರೆಗಳು ಎಲ್ಲಾನ ಪ್ರದಕ್ಷಿಣೆ ಮಾಡಿಕೊಂಡು ಆ ಮದ ಹೆಂಗಿದೆ ನೋಡಿ. ಶನೈರ್ಜಗಾಮ ಸಾಪೇಕ್ಷೋ ದೃಷ್ಟಿಂ ತತ್ರ ವಿಚಾಲಯನ್. ಅಲ್ಲಿ ಹೇಗೋ ನಿಧಾನಕ್ಕೆ ಹೋದ್ನಂತೆ, ಏನೋ ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಹೋದ್ನಂತೆ, ಮತ್ತೆ ಆ ಕಡೆ ದೃಷ್ಟಿನೇ ತಿರುಗಿಸ್ಲಿಲ್ಲ ಅಂತ. ವಿಚಿತ್ರ ಅಲ್ವಾ? ನಾವು ಯಾರನ್ನೂ ಹುಡ್ಕೊಂಡು ಹೋಗ್ತೀವಿ, ಅವ್ರು ನೋಡದೆ ಆ ಕಡೆ ಬಂದ್ಬಿಡ್ತೀವ ನಾವು. ಈ ಮಾತು ಎಷ್ಟು ನಿಧಾನಕ್ಕೆ ಹೋದ, ಮನಸ್ಸಲ್ಲೇನೋ ಯೋಚನೆ ಮಾಡುವಂಗಿತ್ತು, ಆದ್ರೆ ಅಲ್ಲಿ ಹೋಗಿ ಯಾವ ವಸ್ತುಗಳನ್ನು ನೋಡ್ಲಾರ್ದೆ ಹಾಗೆ ಬಂದ್ಬಿಟ್ಟ ಅಂತ. ದೃಷ್ಟಿ ಕೂಡ ಹಾಯಿಸ್ಲಿಲ್ಲ ಅದ್ರ ಮೇಲೆ. ಏನಿದ್ರ ಅರ್ಥ? ಇದು ಬಹಳ ಚರ್ಚೆ ಮಾಡಿದ್ದಾರೆ, ಇದನ್ನು ಬಹಳ ಚರ್ಚೆ ಮಾಡಿದ್ದಾರೆ.